Welcome to Crazy Blog guys. ಇವತ್ತು ನಮ್ಮ ತಾಯಿಯವರು ಒಂದು ಫಂಕ್ಷನ್ ಮಾಡಿರೋ ಮಾವತೂರಲ್ಲಿ. ಈಗ ಅಲ್ಲಿಗೆ ಹೋಗ್ತಿದ್ದೀನಿ. ಗೈಸ್, ಈಗ ಹೋಯ್ತಿದ್ದೀವಿ ನಾವು. ಗೈಸ್, ಗಾಡಿಗೆರೆ ಬಂದ ಈಗ ಹೋಯ್ತಿದ್ದೀವಿ. ಈಗ ಹಿಂಗೆ ಹೋಗಿ ಅಲ್ಲಿ ಲೆಫ್ಟ್ ತಿರ್ಕತ್ತೀವಿ. ಗೈಸ್, ಇಲ್ಲಿ ಗಾಡಿಗೆರೆ ಬಸ್ ಸ್ಟ್ಯಾಂಡು, ಇಲ್ಲೊಂದು ಆಟೋ ಸ್ಟ್ಯಾಂಡ್ ಹತ್ರ ಅಲ್ಲಿ ಬಸ್ ಬರ್ತೈತಲ್ಲ ಅಲ್ಲಿ. ಈಗ ಲೆಫ್ಟ್ ತಿರ್ಕೊ ಹೋಯ್ತಿದ್ದೀವಿ ಗೈಸ್. ಇದು ಮಠ ಗೈಸ್, ಗಾಡಿಗೆರೆ ಮಠ ಇದು ನೋಡಿ. ಅಲ್ಲಿ ಗಂಟೆ ಗಿಡಗಳು ಹಾಕಾರೆ ಗೈಸ್. ಈಗ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡ್ಕೊಳ್ಳಿ. ಬರೋ ವೀಡಿಯೋಗಳೆಲ್ಲ ಚೆನ್ನಾಗಿರ್ತವೆ. ಹಾಗೂ ನೀವು ಕೊಡೋ ಸಪೋರ್ಟಲ್ಲಿ ಹಿಂಗೆ ಹೋಗಲಿ ಗೈಸ್. ಇದು ಆ ಕಡೆ ತಿರುಗಿಸಿನಲ್ಲ ಕ್ಯಾಮ್ರಾ, ಅದು ಕಡಗಮ್ ದೇವಸ್ಥಾನ ಅಂತ ಗೈಸ್. ಇದು ಮಂಚನಹಳ್ಳಿ ರೋಡು ಗೈಸ್. ಮಂಚನಹಳ್ಳಿ ರೋಡಿಂದ ಹೋಯ್ತಿದ್ವಿ ಮಾತೂರ್ಗೆ ಗೈಸ್. ಅದು ವೆದರ್ ನೋಡಿ ಹೆಂಗೈತೆ ಗೈಸ್. ದೆಬ್ಬ ಮಂಚನಹಳ್ಳಿ ಕೆರೆ ದಾಟಿ ದೆಬ್ಬ ಹತ್ತುತ್ತಿದ್ದೀವಿ ಇದು. ಅದು ಒಂಚೂರು ವಿಡಿಯೋದಾಗ ಕಟ್ ಮಾಡಿದ್ದೀವಿ, ಯಾರು ಬೇಜಾರು ಮಾಡ್ಕೊಳ್ಳಿ ಗೈಸ್. ಈಗ ಆ ಕಡೆನೂ ವೆದರ್ ಚೆನ್ನಾಗೈತೆ, ಅಲ್ಲೂ ಚೆನ್ನಾಗೈತೆ. ಈ ಥರ ವೆದರ್ಗಳೆಲ್ಲ ಹೋಗೋಕೆ ಭಾಳ ಖುಷಿ ಆಯ್ತದೆ ಗೈಸ್. ಇದು ಸಿರಿನಹಳ್ಳಿ ಗೈಸ್. ಸಿರಿನಹಳ್ಳಿ, ಮಾದೇನಹಳ್ಳಿ, ದೊಡ್ಡಮಾರನಹಳ್ಳಿ ಅದು ದಾಟಿದಾಗ ಮಾತೂರು ಸಿಗ್ತದೆ. ಈಗ ಹೋಯ್ತಾ ಸಿರಿನಹಳ್ಳಿ ರೋಡ್ ಮೇಲೆ ಹೋಯ್ತಿದ್ದೀವಿ ಈಗ. ಅದು ನಮ್ಮ ವಿಜಯಣ್ಣವರು ಫೋನಲ್ಲಿ ಭಾರಿ ಬಿಸಿಯಿಂದ ಮಾತಾಡ್ಕೊ ಹೋಯ್ತೀರ, ಹೇಳ್ದಾಗ ಕಟ್ಟೆ ಮಾಡಾಕ್ಬಿಟ್ರು ಗೈಸ್. ಅದು ಏನು ಚುಚ್ಚುತ್ತಾ ಕೂತೀವಿ ಗಾಡಿಗೆ ಗೈಸ್. ಅದು ಈ ರೋಡಲ್ಲಿ ನಾವು ಬರ್ತೀವಿ ಸುಮಾರು ದಪ್ಪ, ಅದು ಬರೀ ಹಳ್ಳ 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 ಇಲ್ಲಿ ಗೈಸ್. ನೋಡಿ, ಕ್ಯಾಮ್ರಾನೇ ಅಳ್ಳಾಡ್ತಾ ಈ ಹಳ್ಳದಲ್ಲಿ. ಇನ್ನು ಯೂಟ್ಯೂಬ್ ಮಾಡೋದ ಮಾಡೋದ ಅಂದುವೆ ಇಷ್ಟು ಮಟ್ಟಿಗೆ ಏನೂ ಮಾಡೋಕ್ಕಾಗಲ್ಲ. ಯೂಟ್ಯೂಬ್ ಮಾಡ್ತೀನಿ ಅಂದಮೇಲೆ ಇವೆಲ್ಲ ಇಲ್ಲೇ ಬೇಕು, ಕಾಮನ್ ಇವೆಲ್ಲ ಗೈಸ್. ಈಗ ಹೋಯ್ತು ಇದು ಮಾವತೂರ್ಗೆ ಹೋಯ್ತಿದ್ದು.
One hour later.
ಈಗ ಇಲ್ಲಿಂದ ಮಾತೂರು ಸ್ಟಾರ್ಟ್ ಗೈಸ್. ಅದುವೆ ಗೈಸ್, ಇಲ್ಲೂ ಹಾಕೋರೆ ಬೇಗ ಚೆನ್ನಾಗಿ ಬೆಳೆದವ ಇದು ಭತ್ತದ ಗಿಡ. ಸೈಕಾಗೈತೆ ಗೈಸ್. ನೋಡಿ ಗೈಸ್, ಹೆಂಗೈತೆ ಕೆರೆ. ಗೈಸ್, ಈಗ ದಾಟಿದೀವಿ ಈಗ ತೋಟವ. ಗೈಸ್, ಇಲ್ಲಿಂದ ಅಲ್ಲಿ ನೋಡಿ ಗೈಸ್, ಮಾತರಮ್ಮ ದೇವಸ್ಥಾನದ ಫಸ್ಟ್ ಗೇಟ್ ಅದು. ಈಗ ನಾವು ಅದೊಳಗಿಂದ ಹೋಯ್ತೀವಿ ಬನ್ನಿ. ಗೈಸ್, ಇಲ್ಲಿಂದ ಸ್ಟಾರ್ಟ್ ಗೈಸ್, ಮಾತರಮ್ಮ ಇಲ್ಲಿಂದ ಸ್ಟಾರ್ಟ್. ಗೈಸ್, ಈಗಲೂ ನನ್ನ ಚಾನಲ್ ಈಗಲೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಅದೇನು ಬರೀ ಸಬ್ಸ್ಕ್ರೈಬು ಸಬ್ಸ್ಕ್ರೈಬ್ ಅಂತಾನೆ ಅಂತ ತಲೆ ಬೈಕತ್ತಿದ್ರಿ ಅಂತ ಗೊತ್ತು. ಅದು ನನಗೂ 1K ದಾಟಲೇಬೇಕು ಸಬ್ಸ್ಕ್ರೈಬರ್ಸು. ಅದು ಬೇರೆಯವ್ರಿಗೂ ಶೇರ್ ಮಾಡಿ, ಅವರು ಮಾಡ್ಕೊಳ್ಳಿ ಸಬ್ಸ್ಕ್ರೈಬ. ಎಲ್ಲರೂ ಬೆಳೆಯಂಗೆ ನಾವು ಬೆಳೆದು. ಗೈಸ್, ಇದು ಇನ್ನೇನೋ ಸ್ವಲ್ಪ ದೂರ ಗೈಸ್, ಹೊಂಟೋಯ್ತೀವಿ, ಇನ್ನು ರೀಚ್ ಐತಿ ದೇವಸ್ಥಾನಕ್ಕೆ ಸ್ವಲ್ಪ. ಗೈಸ್, ಕ್ರಾಸ್ ದಾಟ್ಕೋದೆ ಸಿಗ್ತಾ ಗೈಸ್. ಗೈಸ್, ಈ ಶರ್ಟ್ ಯಾವುದಕ್ಕೆ ಅಂತ ಹೇಳಿ ಕಮೆಂಟ್ ಮಾಡಿ ಗೈಸ್. ಗೊತ್ತೇ ನಮಗೂ, ನಾವೆಲ್ಲ ಟಗರುಗಳು ಸಾಕೋದೇನು ಅನ್ಕೊಂಡಿದ್ದೀನಿ ಆ ಶೆಡ್ಡ. ಗೈಸ್, ಅದು ಇಲ್ಲಿ ಭಾರಿ ಜನ ಗೈಸ್, ಇವತ್ತು ಭಾರಿ ಜನ. ಗೈಸ್, ನೋಡಿ.
1 hour later.
Guys, ಈಗ ದೇವಸ್ಥಾನ ಹತ್ರ ಬಂದಿದ್ದೀವಿ. ಈಗ ಕಾಲ್ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗ್ತೀವಿ. ಈಗ ಕಾಲ್ ತೊಳೆಯಕ್ಕೆ ಹೋಗ್ತಿದ್ದೀವಿ ಈಗ.
ಗೈಸ್, ಈಗ ಅದೇ ರೂಟಲ್ಲಿ ಟ್ಯಾಂಕ್ ಇತ್ತಲ್ಲ, ಅಲ್ಲಿ ಕಾರ್ ತೊಳ್ಕೊ ಹೋಗ್ತೀವಿ.
1 hour later.
Guys, ಈಗ ಕಾರ್ ತೊಳ್ದಾಯ್ತು. ಈಗ ದೇವಸ್ಥಾನ ಹತ್ರ ಹೋಗ್ತಿದ್ದೀವಿ ನೋಡಿ ಗೈಸ್. ಅದು ಭಾರಿ ರಶ್ ಈ ಸಲ. ಗೈಸ್, ಅದು ಹಂಗೆ ಹಿಂಗೆ ಮಾಡಿ ಒಳಗೆ ಹೋಯ್ತಿದ್ದೀವಿ. ನಮ್ಮ ಮುಂದ್ಗಡೆ ಇರೋ ವಿಜಯಣ್ಣ ಅವರು ಬರ್ತಿಲ್ಲ. ಗೈಸ್, ಅದು ಒಳಗೆ ಹೋದ. ಗೈಸ್ ನೋಡಿ, ಫುಲ್ಲು ಡಾರ್ಕ್ ಔಟ್, ಏನೋ ಕಾಣಿಸ್ತಾ ಇಲ್ಲ ದೇವರು. ಅದು ಹೆಂಗೆ ಹಂಗೆ ಮಾಡಿ ಹೆಂಗೆ ಮಾಡಿದೆ. ಈಗ ಪೂಜೆ ಮುಗಿಸ್ಕೊ ಹೋಗ್ತಿದ್ದೀವಿ. ದೇವ್ರೇ, ನಮ್ಮ ಸಬ್ಸ್ಕ್ರೈಬರ್ಗೆಲ್ಲ ನಮಗೂ ಒಳ್ಳೇದು ಮಾಡಪ್ಪ. ಗೈಸ್, ಇಲ್ಲಿ ಒಂದು ಸುತ್ತು ಸುತ್ತಬಿಟ್ಟು ಹೊಂಟೋಯ್ತೀವಿ. ಗೈಸ್, ಇಲ್ಲಿ ಕಾಯಿನ್ ಅಂಟಿಸ್ತಾರೆ ಶಿವಂಗೆ. ಅದು ಯಾಕೆ ಅಂಟಿಸ್ತಾರೆ ಅಂತ ಗೊತ್ತಿಲ್ಲ, ಗೊತ್ತೇ ಕಮೆಂಟ್ ಮಾಡಿ ಗೈಸ್. ಗೈಸ್, ಅದು ಸುತ್ತ ದೇವರುಗಳೆಲ್ಲ ಸಣ್ಣ ಮಾಡ್ಕೊಂಡು ಹೋಯ್ತಾ ಇದೀವಿ ನಮ್ಮ ತಾಯಿ ಹತ್ರ. ಅವ್ರೇನು ಸಹ ಅಡುಗೆ ಮಾಡಿದಾರ ಅಂತ ನೋಡ್ಕೊ ಊಟಕ್ಕೆ ಹೋಯ್ತಿದ್ದೀವಿ. ಗೈಸ್, ಈಗ ಪೂಜೆ ಮುಗಿಸ್ಕೊ ಹೋಗ್ತಿದ್ದಾವೆ. ಈಗ ಬೈಕ್ ಎತ್ಕೊಂಡು ಈಗ ನಮ್ಮ ಕಡೆಯವ್ರು ಎಲ್ಲರ ಅಲ್ಲಿ ಹೋಗ್ತೀವಿ ಈಗ. ಗೈಸ್, ಈಗ ಹೋಗ್ತಾ ಇದ್ದೀವಿ. ಅದು road dam.
5 minutes later.
Guys, ಈಗ ಊಟ ಆಯಿತು. ಗೈಸ್, ಈಗ ವಿಡಿಯೋ ಇಲ್ಲೇ ಸ್ಟಾಪ್ ಮಾಡ್ತೀನಿ. ಈಗ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.